ರಬಕವಿ ಬನಹಟ್ಟಿ ತಾಲೂಕಿನ ಚಿಮ್ಮಡ ಗ್ರಾಮದಲ್ಲಿ ಶ್ರೀ ಬಾಹುಸಾಹೇಬ್ ಮಹಾರಾಜ್ ಅವರ ಮಠದಲ್ಲಿ ಬನಹಟ್ಟಿ ಪೊಲೀಸ್ ಠಾಣೆಯ ಪಿಎಸ್ಐ ಮೇಡಂ ಶ್ರೀಮತಿ ಶಾಂತಹಳ್ಳಿ ಮೇಡಂ ಅವರು ದಿನಾಂಕ 29/8/2024ರಂದು ಸಾಯಂಕಾಲ ಸಮಯದಲ್ಲಿ ಗಣೇಶ್ ಹಬ್ಬದ ಮತ್ತು ಈದ್ ಮಿಲಾದ್ ಹಬ್ಬದ ಕುರಿತು ಪೂರ್ವಭಾವಿ ಸಭೆಯನ್ನು ಹಮ್ಮಿಕೊಳ್ಳಲಾಗಿತ್ತು. ಸಭೆಯಲ್ಲಿ ಪಿಎಸ್ಐ ಶಾಂತಹಳ್ಳಿ ಮೇಡಂ ಅವರು ಮಾತನಾಡಿ, ಹಬ್ಬವನ್ನು ಶಾಂತಿಯುತವಾಗಿ ಆಚರಣೆ ಮಾಡಬೇಕು ಮತ್ತು ಯಾವುದೇ ರೀತಿಯಾದ ಡಾಲ್ಬಿಗಳನ್ನು ಹಚ್ಚಬಾರದು ಮತ್ತು ಹಬ್ಬದ ಸಮಯದಲ್ಲಿ ಅಹಿತಕರ ಘಟನೆಗಳು ಜರುಗದಂತೆ ಮುಂಜಾಗ್ರತೆ ಕ್ರಮವನ್ನು ಊರಿನ ಮುಖಂಡರು ಹಾಗೂ ಮಂಡಳಿಗಳ ಮುಖ್ಯಸ್ಥರು ವಹಿಸಿಕೊಳ್ಳಬೇಕು. ಗಣೇಶನನ್ನ ಕೂಡಿಸುವ ಸ್ಥಳದ ಹಾಗೂ ಧ್ವನಿವರ್ಧಕಗಳ ವಿದ್ಯುತ್ ಪರವಾನಗಿಗಳನ್ನು ಸಂಬಂಧಪಟ್ಟ ಅಧಿಕಾರಿಗಳ ಹತ್ತಿರ ಪಡೆದುಕೊಳ್ಳಬೇಕು. ಗಣೇಶನ ವಿಸರ್ಜಿಸುವ ಸ್ಥಳವನ್ನು ಕೂಡ ಗೊತ್ತುಪಡಿಸಬೇಕು. ನಾವು ಸಮಯಕ್ಕೆ ಹೆಚ್ಚಿನ ಮಹತ್ವವನ್ನು ಕೊಟ್ಟು ಸರ್ಕಾರದ ಗೈಡ್ಲೈನ್ಸ್ ಪ್ರಕಾರ ಊರಿನ ಜನರೆಲ್ಲ ಕೂಡಿಕೊಂಡು ಹಬ್ಬವನ್ನು ಆಚರಣೆ ಮಾಡಬೇಕೆಂದು ಸೂಚಿಸಿದರು. ಇದೇ ಸಂದರ್ಭದಲ್ಲಿ ಪೊಲೀಸ್ ಇಲಾಖೆಯ ಸಿಬ್ಬಂದಿಗಳಾದ ಬಿಐ ಹುನ್ನೂರ್ ಹಾಗೂ ಆರ್ಬಿ ಪೂಜಾರಿ, ಊರಿನ ಮುಖಂಡರಾದ ಪುಂಡ್ಲಿಕ್ ಪೂಜಾರಿ, ಶಂಕರ್ ಬಟಕುರ್ಕಿ, ಪರಪ್ಪ ಪಾಲಭಾವಿ, ರಾಮಣ್ಣ ಬಗ್ನಾಳ್, ಗುರುಲಿಂಗಪ್ಪ ಪೂಜಾರಿ, ಬಿಎಸ್ ಪಾಟೀಲ್, ಇಲಾಯಿ ಜಮಖಂಡಿ, ಮಹಾಲಿಂಗ್ ಮಾಯಣ್ಣವರ್, ಮನೋಜ್ ಹಟ್ಟಿ, ರುಸ್ತುಂ ಮಾಲ್ದಾರ್, ಇನ್ನೂ ಹಲವಾರು ಊರಿನ ಮುಖಂಡರು ಉಪಸ್ಥಿತರಿದ್ದರು. Bureau report, JBTV news, Banahatti. ಈ ವಿಡಿಯೋ ತಮಗೆ ಇಷ್ಟವಾಗಿದ್ದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.
ಯಾಕಂತಂದ್ರೆ ನಾವು ನಮ್ದು ಏನಿದೆ ಅಲ್ಲ, ನಮ್ಮ ಪುರಾತನ ಕಾಲದಿಂದ ಆಗಿರ್ಬೋದು, ನಮ್ಮ ಹಿಂದಿನಿಂದ ಆಗಿರ್ಬೋದು, ನಮ್ಮೇನ್ ಸಂಪ್ರದಾಯ ಇದಾವಲ್ಲ, ನಮ್ಮನ್ನ ನಾವು ಮುಂದಿನ ನಮ್ಮ ಪೀಳಿಗೆ ಬರ್ಬೇಕಾಗಿತ್ತು ಅಂತಂದ್ರೆ ಅದನ್ನ ಬೆಳೆಸ್ಕೊಂಡು ಹೋಗ್ಬೇಕು ಅಂತ ನಮ್ಮ ಕೈಲೇ ಇರೋದು, ಯುವಕರಾದಂತ ನಿಮ್ ಕೈಲೇ ಇರೋದು. ನೀವೇ ಇವಾಗ ಡಿಜೆ ಬರ್ತೀರಿ ಅಂತಂದ್ರೆ ನಾವೆಲ್ಲ ಏನ್ ಮಾಡತ್ತೀವಿ ಅಂದ್ರೆ ಫಾರಿನ್ ಕಲ್ಚರ್ ಎಲ್ಲ ಫಾಲೋ ಮಾಡ್ಲತ್ತೀವಿ ನಾವೆಲ್ಲ. ಹೌದಿಲ್ಲ? ವಿದೇಶದ ಏನಿರ್ತೈತಿಲ್ಲ ಅದನ್ನೆಲ್ಲ ನಾವು ಫಾಲೋ ಮಾಡ್ಲಕತ್ತೀವಿ. ಅವ್ರ ಏನ್ ಮಾಡಕತ್ತಾರ, ನಮ್ದೆಲ್ಲ ಫಾಲೋ ಮಾಡ್ಲಕತ್ತಾರ. ಇವಾಗ ಮದ್ವೆ ಆಗಿರ್ಬೋದು, ನಾವು ನಮ್ಮೆಲ್ಲ ಮೊದಲಿನ ಸ್ಟೈಲ್ ಹೆಂಗಿದ್ವು ಅವೆಲ್ಲ ನಾವು ಅವ್ರು ಫಾಲೋ ಮಾಡ್ಲಕತ್ತಾರ. ಅಂದ್ರೆ ನಮ್ಮದನ್ನ ಅವ್ರು ಬಳಸ್ತಾರ, ಅವ್ರದನ್ನ ನಾವು ಫಾಲೋ ಮಾಡಕತ್ತೀವಿ. ಆ ರೀತಿ ಆಗ್ಬಿಟ್ಟಿದೆ. ಬಟ್ ಏನು ನಮ್ಮದನ್ನ ನಾವು ಎಲ್ಲಿ ಬಿಟ್ಕೊಡಕ್ ಹೋಗ್ಬಾರ್ದು. ನಮ್ಮದೇ ಆದಂತ ಸಂಪ್ರದಾಯ ಇಡೀ ವಿಶ್ವದಲ್ಲೂ ಕೂಡ ಅತಿ ಹೆಚ್ಚು ಪ್ರಾಮುಖ್ಯತೆ ಪಡ್ಕೊಂಡಾಗಿರ್ಬೋದು, ಅತಿ ಮಾದರಿಯಾಗಿರುವಂತ ದೇಶ ಯಾವುದು ಅಂದ್ರೆ ನಮ್ಮ ಭಾರತ ದೇಶ. ಸಂಸ್ಕೃತಿಯಲ್ಲಿ ಆಗಿರ್ಬೋದು, ಪ್ರಾಮುಖ್ಯತೆಯನ್ನ ಪಡೆದೈತಿ. ಅದನ್ನ ನಾವು ಬೆಳೆಸ್ಕೊಂಡು ಹೋಗ್ಬೇಕಾಗಿತ್ತು ಅಂತಂದ್ರೆ ನಾವು ಇದನ್ನೆಲ್ಲ ಪ್ರತಿ ಹಬ್ಬದಲ್ಲಿ ಆಗಿರ್ಬೋದು ನಾವು ಬಳಸ್ತಾ ಮಾತ್ರ ನಮ್ಮ ಊರವರೆಲ್ಲ ನಿಮ್ಮೂರ ಮೇಲೆ ಇರ್ತಾರ, ಏನೋ ಡ್ಯಾನ್ಸ್ ಮಾಡೋರು ಇರ್ತಾರ, ಒಂದೊಂದು ಮಕ್ಕಳು ಇರ್ತಾವ. ಇವಾಗ ಸ್ಕೂಲ್ ಮಕ್ಕಳು ಗಣೇಶ ಬಂದವರು ಇನ್ನೊಂದು ಅವ್ರು ಕೋಲಾಟ ಇರ್ತಾವ, ಏನೇನೋ ನೃತ್ಯ ಮಾಡ್ತಿರ್ತಾರೆ ಎಲ್ಲ ಮಕ್ಕಳೆಲ್ಲ.